ಚಿಕ್ಕಬಳ್ಳಾಪುರ ತಾಲೂಕಿನ ಚಿಕ್ಕಕಾಡಿಗೇನಹಳ್ಳಿಯಲ್ಲಿ ಸೋಮವಾರ ರಾತ್ರಿ ಆಯೋಜಿಸಿದ್ದ ಅಂಬೇಡ್ಕರ್ ಜಯಂತಿಯಲ್ಲಿ ಮಾತನಾಡಿದ ಗ್ರಾಮದ ಯುವಕ ನರಸಿಂಹಮೂರ್ತಿ, ಸ್ವಾತಂತ್ರ್ಯ ಪೂರ್ವದಲ್ಲಿ ವರ್ಗೀಕೃತ ಜಾತಿ ವ್ಯವಸ್ಥೆಯ ಜಾಲಕ್ಕೆ ಸಿಲುಕಿದ್ದ ಸಮಾಜದಲ್ಲಿ ಬಾಲ್ಯದಲ್ಲೇ ಅಪಮಾನ ದೌರ್ಜನ್ಯಗಳಿಗೆ ತುತ್ತಾಗುತ್ತಲೇ ಅಂಬೇಡ್ಕರ್ ಅವರು ಬೆಳೆದರು. ನಂತರ ಉತ್ತಮ ಶಿಕ್ಷಣ ಪಡೆದು ಸ್ವಾತಂತ್ರ್ಯ ಭಾರತದ ಪ್ರಜಾಪ್ರಭುತ್ವಕ್ಕೆ ಬುನಾದಿಯಾದ ಜಗತ್ತಿನಲ್ಲೇ ಅತ್ಯುತ್ತಮ ಸಂವಿಧಾನ ರಚಿಸಿ ಪ್ರತಿಯೊಬ್ಬ ಭಾರತೀಯನಿಗೂ ಸಮಾನ ಬದುಕುವ ಅವಕಾಶ ಕಲ್ಪಿಸಿಕೊಟ್ಟರು ಎಂದರು. ಅಂಬೇಡ್ಕರ್ ಅವರ ದೂರದೃಷ್ಟಿ, ಅಪಾರ ಜ್ಞಾನ ಯಾರಿಗೂ ನಿಲುಕದ ಅಂತಹ ವ್ಯಕ್ತಿ ರಚನೆ ಮಾಡಿದ ಸಂವಿಧಾನವನ್ನ ಪ್ರತಿ ಪ್ರಜೆಯೂ ಪಾಲಿಸುವಂತಾಗಬೇಕು. ಅವರ ಆಶಯ ಕನಸಿನ ಭಾರತವನ್ನ ನಿರ್ಮಾಣ ಮಾಡಬೇಕಿದೆ. ಈಗಿನ ಅಸಮಾನತೆ, ದೌರ್ಜನ್ಯ, ದಬ್ಬಾಳಿಕೆ, ಭ್ರಷ್ಟಾಚಾರ, ಕಾರ್ಮಿಕ ಹಕ್ಕುಗಳ ದಮನ, ಮಹಿಳೆಯರ ಮೇಲಿನ ದೌರ್ಜನ್ಯ ಸೇರಿದಂತೆ ಜನವಿರೋಧಿ ನಿಲುವುಗಳನ್ನು ತಡೆಯಬೇಕಿದೆ. ಆ ನಿಟ್ಟಿನಲ್ಲಿ ಸಂಘಟನಾತ್ಮಕವಾಗಿ ಹೋರಾಟಗಳಾಗಬೇಕು, ಯುವಜನರು ಚೈತನ್ಯವಂತರಾಗಬೇಕು ಎಂದರು.
ಬಹಳ ಅದ್ಭುತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನವನ್ನು ನಮ್ಮ ಊರಿನ ಮುಖಂಡರು, ಹಿರಿಯರು ಎಲ್ಲ ಸೇರಿ ಜಾತಿ ಭೇದವಿಲ್ಲದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಈ ಊರಿನಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಊರಿನ ಮುಖಂಡರು, ಹಿರಿಯರು ಎಲ್ಲ ಸೇರಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಕೇಕ್ ಕಟ್ಟು ಮಾಡುವ ಮೂಲಕ ಆಚರಣೆ ಮಾಡಿ ಅನ್ನ ಸಂದರ್ಪಣೆಯನ್ನು ಮಾಡಿ ಈ ದಿನ ಬಹಳ ಅದ್ಭುತವಾಗಿ ನಮ್ಮ ಊರಿನಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಇದರಂತೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಈ ತಾಲೂಕಿನಲ್ಲಿ ಇಂಥ ಒಂದು ವಿಗ್ರಹವನ್ನು ಎಲ್ಲಿ ನಾನು ಕಂಡಿಲ್ಲ. ಇದಕ್ಕೆ ಪೂರಕವಾಗಿ ನಿಜವಾಗಲೂ ಹೇಳಬೇಕಂದ್ರೆ ಎಲ್ಲ ಊರಿನ ಗಣ್ಯರು ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅದರಂತೆ ಎಲ್ಲ ನಮ್ಮ ಹಿರಿಯರೆಲ್ಲ ನಮಗೆ ಸಹಕಾರ ಕೊಟ್ಟಿದ್ದಕ್ಕೆ ಈ ಊರಿನಲ್ಲಿ ಇವತ್ತು ಇಂಥ ಒಂದು ವಿಗ್ರಹವನ್ನು ಕಟ್ಟಿ ಈ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ಸಂತೋಷವಾಗಲಿ. ಮುಂದಿನ ದಿನ ಇದೇ ರೀತಿ ಆಚರಣೆ ಮಾಡಿಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಎಲ್ಲರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಈ ವೇಳೆ ಗಿರೀಶ್, ನರಸಿಂಹಮೂರ್ತಿ, ಮುನಿರಾಜ್, ಕೃಷ್ಣಮೂರ್ತಿ, ಪ್ರಭಾಕರ್, ಚಿಕ್ಕನರಸಿಂಹಯ್ಯ, ಮಂಜುನಾಥ್ ಇನ್ನೂ ಹಲವರು ಹಾಜರಿದ್ದರು. ಅಂಬರೀಷಿಯನ್, CTV news, Chikkaballapur.